ನಮಸ್ಕಾರ, Divine Kannada ಯೂಟ್ಯೂಬ್ ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ವಾಸ್ತುವಿನ ವಿಚಾರವಾಗಿ ಕೆಲವೊಂದು ವಿಷಯವನ್ನು ನಿಮ್ಮ ಮುಂದೆ ಹೇಳಬೇಕು, ನಿಮ್ಮ ಮುಂದೆ ಹಂಚಿಕೊಳ್ಳಬೇಕು ಅಂತ ವಾಸ್ತುವಿನ ಬಗ್ಗೆ ಇರತಕ್ಕಂಥ ಉಪಯುಕ್ತವಾದಂತಹ ಒಂದು ಮಾಹಿತಿಯನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಂದಿದ್ದೀನಿ. ಏನು ಅಂತ ಹೇಳಿದರೆ, ಮನೆಯಲ್ಲಿ ನೆಮ್ಮದಿಗಾಗಿ, ಶಾಂತಿಗಾಗಿ, ಸುಖ ಸಂತೋಷಕ್ಕಾಗಿ ವಾಸ್ತುವಿನಲ್ಲಿ ಯಾವ ಬದಲಾವಣೆಗಳನ್ನು ಮಾಡಬೇಕು ವೀಕ್ಷಕರೇ ಅಂತ, ಯಾವ ವಿಚಾರವನ್ನು ಮಾಡಬೇಕು, ಯಾವ ಬದಲಾವಣೆಯನ್ನು ಮಾಡಬೇಕು ಗುರುಗಳೇ ಅಂತ ಹೇಳಿ ಸುಮಾರು ವೀಕ್ಷಕರು ನಮಗೆ ಕಾಲ್ ಮಾಡುವುದರ ಮುಖಾಂತರವಾಯಿತು ಹಾಗೂ ಕಾಮೆಂಟ್ ಮುಖಾಂತರ ಆಯಿತು ತಿಳಿಸಿದ್ದಾರೆ. ಹಾಗಾಗಿ ಈಗ ಅವರ ಒಂದು ವಿಚಾರದಲ್ಲಿನೇ ಹೇಳುವಂತಹ ವಿಷಯ, ವಾಸ್ತುವಿನಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ಉಂಟಾಗಬೇಕು ಅಂದರೆ ವಾಸ್ತು ಅಂದರೆ ಅಸ್ತು. ನಾನು ಸುಮಾರು ಸಲ ವಿಡಿಯೋಗಳಲ್ಲಿ ಹೇಳ್ತೇನೆ, ವಾಸ್ತು ಅಂದರೆ ಅಸ್ತು, ಅಸ್ತು ಅಂದರೆ ಶಾಂತಿ. ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಬೇಕು ಅನ್ನೋದಾದರೆ ವಾಸ್ತುವಿನ ದೇವತೆ ಆಗಿರುವಂತಹ ವಾಸ್ತು ಪುರುಷನು ಎಲ್ಲಿ ಇರ್ತಾನೆ ಅಂತ ಹೇಳಿದರೆ, ಈಶಾನ್ಯ ಭಾಗದಲ್ಲಿ ಈಶಾನ್ಯ ಮೂಲೆಯನ್ನು ದೇವಮೂಲೆ, ದೇವರ ಒಂದು ಅನುಗ್ರಹ ಇರ್ತಕ್ಕಂತಹ ಒಂದು ಮೂಲೆ ಅನ್ನತಕ್ಕಂಥ ವಿಚಾರವನ್ನು ಹೇಳಬಹುದು. ದೇವಮೂಲೆಯನ್ನು ನೀವು ಯಾವುದೇ ಕಾರಣಕ್ಕೂ ಸ್ವಲ್ಪ ಬೆಳೆಸುವುದರಿಂದ, ದೇವಮೂಲೆಯನ್ನು ಒಂದು ನೂಲಾದರೂ ಒಂದು ಇಂಚಾದರೂ ಒಂದು ಅಡಿಯಾದರೂ ಬೆಳೆಸುವುದರಿಂದಾಗಿ, ಮತ್ತು ಮುಖ್ಯದ್ವಾರವನ್ನು ಪ್ರಧಾನ ಬಾಗಿಲು ಅಂತ ಏನು ಕರಿತೇವೆ, ಆ ಪ್ರಧಾನ ಬಾಗಿಲನ್ನು ಈಶಾನ್ಯದಲ್ಲಿ, ಉಚ್ಚ ಈಶಾನ್ಯದಲ್ಲಿ ಸ್ಥಾಪನೆಯನ್ನು ಮಾಡತಕ್ಕಂತಹ ವಿಚಾರವನ್ನು ತಲೆಯಲ್ಲಿ ಇಟ್ಕೊಳ್ಬೇಕು. ಎರಡನೇ ವಿಚಾರ, ಎಷ್ಟೋ ಜನ ತಮ್ಮ ಪಾದರಕ್ಷೆಗಳನ್ನು ಈಶಾನ್ಯ ಭಾಗಕ್ಕೆ ಪ್ರಧಾನ ಬಾಗಿಲು ಮಾಡಿರುವುದರಿಂದಾಗಿ ಆ ಈಶಾನ್ಯ ಬಾಗಿ ಈಶಾನ್ಯ ಈಶಾನ್ಯದಿಂದ ತಮ್ಮ ಮನೆಯ ಒಳಗೆ ಪ್ರವೇಶ ಮಾಡುವಂತಹ ಸಂದರ್ಭದಲ್ಲಿ ಪಾದರಕ್ಷೆಗಳನ್ನು ಹೆಚ್ಚಾಗಿ ಮಾಡ್ತಕ್ಕಂತಹ ತಪ್ಪು ಯಾವುದು ಅಂತ ಹೇಳಿದರೆ, ತಾವುಗಳು ಆ ಪಾದರಕ್ಷೆಗಳನ್ನು ಆ ಒಂದು ಚಪ್ಪಲಿಯ ಸ್ಟ್ಯಾಂಡ್ ಅಂತ ಏನು ಹೇಳ್ತೀವಿ ಅದನ್ನು, ಆ ಪಾದರಕ್ಷೆಗಳ ಸ್ಟ್ಯಾಂಡನ್ನು ನೀವು ಈಶಾನ್ಯದಲ್ಲೇ ಸ್ಥಾಪನೆ ಮಾಡಿರ್ತೀರ. ಹೀಗೆ ಚಪ್ಪಲಿಯನ್ನು ಬಿಡಬೇಕು, ಹೀಗೆ ಪ್ರಧಾನ ಬಾಗಿಲಿಂದ ಮನೆಯ ಒಳಗೆ ಹೋಗಬೇಕು ಅನ್ನತಕ್ಕಂತಹ ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡು ವಾಸ್ತು ಪುರುಷನ ಮೂಲೆಯಾಗಿರುವಂತಹದ್ದು ದೇವಪುರು ದೇವಮೂಲೆಯಾಗಿರುವಂತಹ ಈಶಾನ್ಯ ಭಾಗದಲ್ಲಿಯೇ ಆ ಒಂದು ಪಾದರಕ್ಷೆಯ ವ್ಯವಸ್ಥೆಯನ್ನು ಮಾಡಿರ್ತೀರ. ಇದು ಸರಿಯಾದ ಮಾರ್ಗ ಅಲ್ಲ, ಇದು ತಪ್ಪು ಮಾರ್ಗ. ಹಾಗಾಗಿ ವಾಸ್ತುವಿನ ಒಂದು ವಿಚಾರದ ಪ್ರಕಾರವಾಗಿ ಚಪ್ಪಲಿಯ ಒಂದು ಸ್ಟ್ಯಾಂಡ್ಗಳನ್ನು ಬೇರೆ ಇನ್ನಾವುದೋ ಜಾಗಕ್ಕೆ, ಇಡುವುದಂತಹದ್ದು ತಿಳ್ಕೊಳ್ಳಿ. ಬೇರೆ ಇನ್ನಾವುದೋ ಜಾಗಕ್ಕೆ, ಅಂದರೆ ನೀಚ ಈಶಾನ್ಯ ಆಗಿರಬಹುದು, ಇನ್ನೊಂಚೂರು ಒಳಗಡೆ ಆಗಿರಬಹುದು, ಈ ರೀತಿಯಾದಂತಹ ಬೇರೆ ವ್ಯವಸ್ಥೆಯನ್ನು ಮಾಡಿಕೊಳ್ಳುವುದು ಉತ್ತಮ. ಹಾಗಾಗಿ ದೇವಮೂಲೆಯಲ್ಲಿ ಯಾವತ್ತಿದ್ರೂ ನಿಮ್ಮ ತುಳಸಿಯಂತಹ ಒಂದು ವಿಚಾರ, ನಿಮ್ಮ ಮನೆಯಲ್ಲಿ ಸಂಪಾಗಿರಬಹುದು, ನೀರಿನ ವ್ಯವಸ್ಥೆ ಆಗಿರಬಹುದು, ಗಂಗೆಯಲ್ಲಿ ಇರ್ತಾಳೋ ಅಲ್ಲಿ ಈಶಾನ್ಯ ಭಾಗದಲ್ಲಿ ನೀರಿನ ಒಂದು ವ್ಯವಸ್ಥೆ, ಇಷ್ಟನ್ನು ಮಾಡಿಕೊಳ್ಳಿ. ಯಾವುದೇ ಕಾರಣಕ್ಕೂ ಈಶಾನ್ಯದಲ್ಲಿ ಬೇರೆ ಬೇರೆ ಅನುಪಯುಕ್ತ ವಸ್ತುಗಳನ್ನು ಅಲ್ಲಿ ಇಡುವುದನ್ನು ತಪ್ಪಿಸಬೇಕು. ಮತ್ತು ಆ ಈಶಾನ್ಯ ಮೂಲೆ ಅನ್ನ ದೇವಮೂಲೆ ಅಂತ ಪ್ರಧಾನ ಮೂಲೆ ದೇವಮೂಲೆಯಾಗಿ ಅದಕ್ಕೆ ಒಂದು ಗೌರವವನ್ನು ಸಲ್ಲಿಸ್ತಾ ಬಂದು ಅಲ್ಲಿ ಒಂದು ತುಳಸಿಯ ಒಂದು ಕಟ್ಟೆಯನ್ನು ಕಟ್ಟಿ ಅಲ್ಲಿ ಪೂಜೆ ದಿನನಿತ್ಯ ಮಾಡ್ತಾ ಹೋದರೆ ಮನೆಯಲ್ಲಿ ವಾಸ್ತುವಿನಿಂದ ಅಸ್ತುವಾಗಿ, ಅಸ್ತುವಿನಿಂದ ಶಾಂತಿಯಾಗಿ ನಿಮ್ಮ ಮನೆಯಲ್ಲಿ ಸುಖ, ಸೆಮ್ಮ, ನೆಮ್ಮದಿ, ಶಾಂತಿ ಯಾವತ್ತೂ ನೆಲೆಸ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.